ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Maruti Suzuki Alto ಒಂದು ಕಳಿಸಿದ್ರಲ್ಲ,
में वैसा नहीं होता ना,
ಹ್ಞೂ ಸರ್, ಅದು ಎರಡು ಸಾವಿರದ ಐದು ಐತೆ ಸರ್ ಅದು.
ಗಾಡಿ ಆಲ್ಟೋ?
होता।
ಎರಡು ಸಾವಿರದ ಐದು. ಓನರ್?
ಹ್ಞೂ
हाँ, मेरा नाम पे नहीं है फाइनेंस, आप समझ रहे नहीं मेरा तो।
ಫಿಟ್ನೆಸ್ ಆಗಿದೆ ಸರ್ ಅದು.
तो का के आप जो
ಐದಾ?
ಹ್ಞೂ
क्लियरेंस आता क्लियरेंस
ಇನ್ಶೂರೆನ್ಸ್
ಫಿಟ್ನೆಸ್ ಆಯ್ತು.
आता ना, वो क्लियरेंस आने
ಇನ್ಶೂರೆನ್ಸ್ ರನ್ನಿಂಗ್ ಇದೆಯಾ?
ಎಲ್ಲ ಇನ್ಶೂರೆನ್ಸು ಆರ್ ಸಿ ಎಲ್ಲ ಓಕೆ ಆಯಿತು, ಡಾಕ್ಯುಮೆಂಟ್ಸ್ ಓಕೆ ಆಯ್ತು ಸರ್.
के बाद मेरे नाम पे और आपको पेमेंट ट्रांसफर होता बाकी का।
ಎ ಸಿ ಎಲ್ಲ ಪವರ್ ಸ್ಟೇರಿಂಗ್ ಆಯಿತು, ಎ ಸಿ ಆಯಿತು,
ಹ್ಞೂ ಹ್ಞೂ ಹ್ಞೂ
मैं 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 देगा आपको, नहीं, मेरे अकाउंट में आएगा आपका चेक जो
ಸೀಟ್ ಕವರ್ ಹೊಸ ಆಯಿತು, ಟೈರು ಒಂದು ಏಯ್ಟಿ ಪರ್ಸೆಂಟ್ ಆಯಿತು.
ಲೋನ್ ಇಲ್ಲ ತಾನೆ ಗಾಡಿ ಮೇಲೆ ಇದು?
मेरे को देते ना, मेरे चेक दो, तुम्हारा अकाउंट में डायरेक्ट ट्रांसफर हो
ಏನಿಲ್ಲ ಸರ್, ಲೋನ್ ಅದು ಏನಿಲ್ಲ.
ರನ್ನಿಂಗ್ ಎಷ್ಟಾಗಿದೆ ಅಂದರೆ?
जाता।
ನೈಂಟಿ ತ್ರೀ ಆಗಿದೆ ಸರ್.
ನೈಂಟಿ.
आपके अकाउंट में भी नहीं है।
ಹ್ಞೂ
ಗಾಡಿ ಕಂಡೀಷನ್ ಚೆನ್ನಾಗಿದೆ, ಇಂಜಿನ್ ಎಲ್ಲ?
ಹಾಂ, ಗುಡ್ ಕಂಡೀಷನ್ ಐತೆ ಸರ್.
हाँ, मैं प्रोसीजर कर लेता हूँ। कल गाड़ी आने के बाद थोड़ा फोटो मेरे को होना
ಗಾಡಿ ಆಕ್ಸಿಡೆಂಟ್ ಈ ಥರ ಏನಾಗಿರಲ್ಲ?
ಏನಿಲ್ಲ ಸರ್, ಯಾವ ಓಕೆ ರೀ ಗಾಡಿ.
चाहिए।
ಎಷ್ಟು ಬರ್ತದೆ ಮೈಲೇಜ್ ಗಾಡಿ?
मेरे को ये फोटो, मेरा डॉक्यूमेंट्स अभी आज जमा किया हूँ मैं, खाली
ಅದು ಟ್ವೆಂಟಿ ಟೂ ತನಕ ಬರ್ತದೆ.
ಎಲ್ಲೈತೆ ಗಾಡಿ ಇದು ಲೊಕೇಶನ್?
फोटो होने का है गाड़ी का।
ಇದನ್ನು ಸೇಮ್ ರೀ, ಬೀದರ್ ಡಿಸ್ಟಿಕ್, ಹುಮ್ನಾಬಾದ್ ತಾಲೂಕು.
फाइनेंस वाला लेता ना वीडियो,
ಬಳ್ಳಾರಿ ಡಿಸ್ಟಿಕ್.
गाड़ी कैसा है, हाँ कंडीशन कैसा है गाड़ी,
ಬಳ್ಳಾರಿಯಿಂದ ಎಲ್ಲಿ ಗಾಡಿ ಇರೋದು?
Sir
कैसा नहीं है, चेसी प्रिंट हो, इंजन प्रिंट हो।
ಬಳ್ಳಾರಿಯಲ್ಲಿ ಎಲ್ಲಿ ಗಾಡಿ ಇರೋದು?
Bidar district sir, Bidar taluk,
Bidar district,
हाँ हाँ, अप्रूवल
Humnabad taluk.
Allahabad.
कैसा मिलेगा, मैं टोकन
ಹ್ಞೂ
ಎಷ್ಟು ಹೇಳ್ತೀರಾ ಆಲ್ಟೋಗೆ ಅಮೌಂಟು?
देता हूँ, आप मेरे को फोन उधर दीजिए।
ಸರ್
ಆಲ್ಟೋ ಗಾಡಿಗೆ ಎಷ್ಟು ಹೇಳ್ತೀರಾ ಅಮೌಂಟ್?
और और जल्दी होता ना
ಅದು ಒಂದು ಹದಿನೈದು ಹೇಳಿದೆ ಸರ್.
ಒಂದು ಲಕ್ಷ ಹದಿನೈದು ಸಾವಿರ.
हाँ हाँ हाँ
ಹ್ಞೂ ನಿಮ್ಮ ಕೈನ ನಿಮ್ಮ ಚಾನಲ್ ಕಡೆಯಿಂದ ಏನಾರ ಬಂದ್ರೆ ಒಂದು ಒಂದು
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ?
हाँ हाँ
ಐದರ ತನಕ ಮಾಡ್ತೀವಿ.
ಒಂದು ಲಕ್ಷದ ಐದು ಸಾವಿರ ಮಾಡ್ಕೊಡ್ತೀವಿ ನಮ್ಮ ಕಡೆಯಿಂದ ಬಂದರೆ.
ಹ್ಞೂ ಹ್ಞೂ
हाँ
ಒಂದು ಹತ್ತು ಸಾವಿರ ಬಿಟ್ಟು ಕೊಡ್ತೀರಾ?
ಹ್ಞೂ
ಒಂದು ಲಕ್ಷದ ಐದು ಸಾವಿರ ಫೈನಲ್ ಇದು.
हाँ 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 हाँ
ಹ್ಞೂ
ಮಾಡಲ್ ಎಷ್ಟು ಅಂದರೆ ಎರಡು ಸಾವಿರದ ಎಷ್ಟು?
ಎರಡು ಸಾವಿರದ ಐದು ಸರ.
ಎಂಟು. ಓನರು?
हाँ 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 हाँ
ಸುಮಾರು ಐದನೇ ಓನರ್ ಸರ್ ಈಗ. ಅದು ನಾಲ್ಕನೇ ಓನರ್ ಮ್ಯಾಗ ಐತ್ರಿ ಅಲ್ಟು.
ಓಕೆ ಓಕೆ ಒಂದು ಲಕ್ಷದ ಐದು ಸಾವಿರ ಫೈನಲ್ ಅಲ್ಲ?
ಸರ್ ಅದ್ರದ್ದು ಐದು ವರ್ಷದಿಂದ ಇದಾಗಿದೆ ಸರ್, ವ್ಯಾಲಿಡಿಟಿ ಐತೆ.
ಹ್ಞೂ ಹ್ಞೂ
ಐದು ವರ್ಷ ಫಿಟ್ನೆಸ್ ಮಾಡಿದ್ದೇವೆ ಸರ್ ಮೊನ್ನೆ,
ಹಾಂ ಹಾಂ
लिख लिए, मैं
ರಿನ್ಯೂವಲ್ ಐತೆ ಈಗ.
ಹಾಂ
बोलता हूँ नाइन सिक्स डबल वन।
ಎಲ್ಲ ಡಾಕ್ಯುಮೆಂಟ್ಸ್ ಓಕೆ ಐತೆ, ಇನ್ಸೂರೆನ್ಸು ಎಲ್ಲ ಓಕೆ ಐತೆ.
ಓಕೆ ಓಕೆ ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಟೈರ್ ನಾಲ್ಕು ಕಂಡೀಷನ್, ಎ ಸಿ, ಪವರ್ steering.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ sir, okay sir, okay.
Thank you.